ಕಾರವಾರದಲ್ಲಿರುವ ಶ್ರೀ ಭಾರತಿ ತೀರ್ಥ ಸಭಾಂಗಣಕ್ಕೆ ಆಗಮಿಸಿದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಭಕ್ತರನ್ನು ಉದ್ದೇಶಿಸಿ ಪಡೆದುಕೊಂಡು ಬಂದ ಕರ್ಮ ಕೊನೆಯವರೆಗೂ ಬಿಟ್ಟು ಬಿಡದೆ ಹಿಂಬಾಲಿಸುತ್ತದೆ. ಶಾಸ್ತ್ರಗಳಿಗೆ ತದ್ವಿರುದ್ಧವಾಗಿ, ಧರ್ಮಗಳಿಗೆ ವಿರುದ್ಧವಾಗಿ ಕರ್ಮಗಳನ್ನು ಮಾಡುತ್ತಾ ಹೋದರೆ ಕೊನೆಯಲ್ಲಿ ಅದು ನಮಗೆ ಕೆಡಕಾಗುವುದು. ನಂತರ ನಾವು ಬೇರೆಯವರನ್ನು ದೂಷಿಸಿದರೆ ಎಂದಿಗೂ ಅದು ನ್ಯಾಯಸಮ್ಮತವಲ್ಲವೆಂದು ಗುರುಗಳು ಅಲ್ಲಿನ ಭಕ್ತಾದಿಗಳನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು.
ನಾವು ಪೂಜೆ ಮಾಡುವಂತ, ನಾವು ದೇವರು ದೇವರು ಅಂತ ಆ ಶಬ್ದ, ಆ ಒಂದು ಮಾತಿನಿಂದ ಯಾರನ್ನು ಹೇಳ್ತೀವೋ ಅದು ಸಗುಣ ರೂಪ. ನಿರ್ಗುಣ ರೂಪವನ್ನು ನಾವು ದೇವರು ದೇವರು ಅಂತ ಹೇಳಕ್ಕಾಗುವುದಿಲ್ಲ. ದೇವರು ಅಂತ ಹೇಳಿದ ತಕ್ಷಣ ನಮಗೆ ಜ್ಞಾಪಕ ಬರುವುದು ಯಾರು ಅಂತಂದರೆ ನಾವು ಪರಂಪರೆಯಾಗಿ ಪೂಜೆ ಮಾಡುವಂತಹ ದೇವತೆ, ರಾಮನ ಮೂರ್ತಿಯೋ ಕೃಷ್ಣನ ಮೂರ್ತಿಯೋ ಅಮ್ಮನವರ ಮೂರ್ತಿಯೋ ಗಣಪತಿಯ ಒಂದು ಮೂರ್ತಿಯೋ ನಮಗೆ ಜ್ಞಾಪಕ ಬರುತ್ತೆ, ಶಿವನ ಮೂರ್ತಿ ನಮಗೆ ಜ್ಞಾಪಕ ಬರುತ್ತೆ. ಆದರೆ ಇದೆಲ್ಲವೂ ಸಹ ಸಗುಣ ರೂಪ. ಈ ಸಗುಣವಾದಂತಹ ರೂಪಕ್ಕೆ ನಾವು ಪೂಜೆಯನ್ನು ಮಾಡುವುದು. ಆದರೆ ಶಂಕರಾಚಾರ್ಯರು ಐಕ್ಯವನ್ನು ಯಾರ ಜೊತೆಗೆ ಹೇಳಿದ್ದಾರೆ ಅಂತಂದರೆ ಆ ನಿರ್ಗುಣವಾದಂತಹ ಪರಮಾತ್ಮನಿಗೆ ಯಾ ಸ್ವರೂಪ ಏನಿದೆಯೋ ಅದರ ಜೊತೆಗೆ ಐಕ್ಯವನ್ನು ಹೇಳಿದ್ದಾರೆ. ಅಲ್ಲಿ ಏನಾಯಿತು ಅಂತಂದರೆ, ನಾವು ಯಾರಿಗೆ ಪೂಜೆ ಮಾಡ್ತಾ ಇದ್ದೀವೋ ಅವರ ಜೊತೆಗೆ ಶಂಕರಾಚಾರ್ಯರು ಐಕ್ಯವನ್ನು ಹೇಳಲೇ ಇಲ್ಲ. ನಾವು ಯಾರಿಗೆ ಅಂದರೆ ಯಾರ ಜೊತೆಗೆ ಶಂಕರಾಚಾರ್ಯರು ಐಕ್ಯವನ್ನು ಹೇಳಿದ್ದಾರೋ ಅವರಿಗೆ ನಾವು ಪೂಜೆ ಮಾಡಲಿಕ್ಕಾಗುವುದೇ ಇಲ್ಲ. ಯಾಕೆಂತಂದರೆ ಅದು ನಿರ್ಗುಣ ರೂಪ. ನಿರ್ಗುಣ ಸ್ವರೂಪವನ್ನು ನಾವು ಪೂಜೆ ಮಾಡಲಿಕ್ಕಾಗುವುದೇ. ಒಂದು ಪೂಜೆ ಮಾಡಬೇಕು ಅಂತಂದರೆ ಅಲ್ಲೊಂದೇನಾದರೂ ಒಂದು ರೂಪ ಇರಬೇಕು. ಒಂದು ರೂಪ, ಗುಣ ಇತ್ಯಾದಿಗಳೆಲ್ಲ ಇದ್ದರೆ ಮಾತ್ರ ನಾವು ಅದಕ್ಕೆ ಪೂಜೆಯನ್ನು ಮಾಡಲಿಕ್ಕಾಗುತ್ತೆ. ಆದ್ದರಿಂದ ನಾವು ನೋಡ್ತಾ ಇರತಕ್ಕಂತಹ ಸಗುಣ ಸ್ವರೂಪದ ಹಿಂದೆ ಆ ಸಗುಣ ಸ್ವರೂಪದ ಒಳಗೆ ಯಾವ ನಿರ್ಗುಣ ರೂಪ ಇದೆಯೋ ಅದೇ ರೀತಿಯಾಗಿ ಯಾವ ಒಂದು ನಿರ್ಗುಣ ರೂಪ ಜೀವ ಚೈತನ್ಯದ ಒಳಗೂ ಸಹ ಇದೆಯೋ, ನಾವು ಕಾಣ್ತಾ ಇರುವಂತಹ ಮನುಷ್ಯರ ಎಲ್ಲ ಮನುಷ್ಯರ ಒಳಗೂ ಸಹ ಯಾವ ನಿರ್ಗುಣ ಚೈತನ್ಯ ಇದೆಯೋ ಈ ನಿರ್ಗುಣ ಚೈತನ್ಯವು ಆ ನಿರ್ಗುಣ ಚೈತನ್ಯವು ಒಂದು ಎಂಬುದಾಗಿ ಶಂಕರಾಚಾರ್ಯರು ಹೇಳಿದ್ದಾರೆ. ಅಲ್ಲಿಗೆ ಜೀವ ಪರಮಾತ್ಮ ಇಬ್ಬರು ಒಂದೇ ಅಂದ ತಕ್ಷಣ ಇಲ್ಲಿ ಯಾವನೊಬ್ಬ ಕೂತಿದ್ದಾನೆ, ಒಬ್ಬ ಅಯೋಗ್ಯ ಇಲ್ಲಿ ಕೂತಿದ್ದಾನೆ. ಈ ಅಯೋಗ್ಯನಿಗೂ ದೇವಸ್ಥಾನದಲ್ಲಿರ್ತಕ್ಕಂಥ ದೇವರಿಗೂ ಇಬ್ಬರಿಗೂ ಶಂಕರಾಚಾರ್ಯರು ಒಂದೇ ಐಕ್ಯ ಹೇಳಿದ್ದಾರೆ ಅಂತ ಹಾಗೆ ಹೇಳ ಹಾಗೆ ಹೇಳ್ತಾ ಇಲ್ಲ. ಅದು ಹೇಗೆ ಆಗುತ್ತೆ? ಇವನ್ ನೋಡಿದರೆ ಇವ ಅಯೋಗ್ಯ, ದೇವಸ್ಥಾನದಲ್ಲಿರುವಂತಹ ದೇವರು ಸರ್ವಜ್ಞ ಸರ್ವಶಕ್ತ, ಇವರಿಬ್ಬರನ್ನು ಒಂದು ಅಂತ ಶಂಕರಾಚಾರ್ಯರು ಹೇಗೆ ಹೇಳಿದ್ದಾರೆ ಅಂತ ಕೆಲವರಿಗೆ ಪ್ರಶ್ನೆ ಬರ್ತಾ ಇರುತ್ತೆ. ಆದರೆ ವಾಸ್ತವವಾಗಿ ಹಾಗೆ ಹೇಳಲೇ ಇಲ್ಲ. ಇವನು ಅಯೋಗ್ಯನಾಗಿರಬಹುದು, ಆದರೆ ಇವನಲ್ಲಿ ನಮಗೆ ಕಾಣಿಸ್ತಾ ಇರುವಂತಹ ಆ ಚೈತನ್ಯ, ಅವನ ಒಳಗೆ ನಿರ್ಗುಣವಾದಂತಹ ಒಂದು ಚೈತನ್ಯ, ನಿರ್ಗುಣ ಚೈತನ್ಯ ಎಲ್ಲ ಕಡೆಯೂ ಇದ್ದೇ ಇದೆ. ಆ ನಿರ್ಗುಣವಾದಂಥ ಇವನ ಒಳಗೆ ಇರತಕ್ಕಂತಹ ನಿರ್ಗುಣ ಚೈತನ್ಯ ಏನಿದೆಯೋ ದೇವಸ್ಥಾನದಲ್ಲಿ ನಮಗೆ ಕಾಣ್ತಾ ಇರುವಂತಹ ಸಗುಣ ರೂಪದ ಒಳಗೆ ಯಾವ ನಿರ್ಗುಣ ಚೈತನ್ಯ ಇದೆಯೋ ಆ ಎರಡಕ್ಕೂ ಸಹ ಶಂಕರಾಚಾರ್ಯರು ಒಂದು ಐಕ್ಯವನ್ನು ಹೇಳಿದ್ದಾರೆ. ಅಂದರೆ ಶಂಕರಾಚಾರ್ಯರು ಹೇಳಿದ್ದಾರೆ ಅಂದರೆ ಎಲ್ಲ ಉಪನಿಷತ್ತುಗಳು, ಭಗವದ್ಗೀತೆ ಇತ್ಯಾದಿಗಳೆಲ್ಲವೂ ಆ ಎರಡಕ್ಕೂ ಐಕ್ಯವನ್ನು ಹೇಳ್ತಾ ಇದೆ. ಯಥಾವತ ಅಲ್ಲಿ ಏನಾಯಿತು, ನಾವು ಜ್ಞಾಪಕ ಇಟ್ಕೊಳ್ಬೇಕಾದ್ದೇನು ಅಂತಂದರೆ, ಯಾವ ದೇವರಿಗೆ ನಾವು ಪೂಜೆ ಮಾಡ್ತಾ ಇದ್ದೀವೋ ಆ ದೇವರಿಗೂ ಜೀವನಿಗೂ ಶಂಕರಾಚಾರ್ಯರು ಐಕ್ಯವನ್ನು ಹೇಳಲೇ ಇಲ್ಲ. ಯಾರ ಜೊತೆಗೆ ಐಕ್ಯವನ್ನು ಹೇಳಿದ್ದಾರೋ ಅದಕ್ಕೆ ನಾವು ಪೂಜೆಯನ್ನು ಮಾಡಲಿಕ್ಕಾಗುವುದೇ ಇಲ್ಲ, ಯಾಕಂದರೆ ಅದು ನಿರ್ಗುಣ ಸ್ವರೂಪ. ಆದ್ದರಿಂದ ಅದನ್ನು ಶಂಕರಾಚಾರ್ಯರು ಉಪದೇಶ ಮಾಡಿದ್ದಾರೆ. ಹಾಗಾಗಿ ನಾವು ಆ ಸಗುಣ ರೂಪದ ಉಪಾಸನೆಯನ್ನು ಮಾಡ್ತಾನೇ ಇರಬೇಕು, ಮಾಡಲೇಬೇಕು. ಆದರೆ ಶಂಕರರು ಹೇಳಿರ್ತಕ್ಕಂಥ ಇನ್ನೊಂದು ವಿಷಯ ಏನು ಅಂತಂದರೆ, ಆ ಸಗುಣ ರೂಪದ ರೂಪದ ಉಪಾಸನೆಯನ್ನು ಮಾಡಿ ನಿರ್ಗುಣ ರೂಪವನ್ನು ತಿಳ್ಕೊಳ್ಳುವಂತಹ ಒಂದು ಯೋಗ್ಯತೆಯನ್ನು ತಂದುಕೊಂಡು, ಆ ಯೋಗ್ಯತೆ ಬಂದ ಮೇಲೆ ವಿಚ ವೇದಾಂತ ವಿಚಾರವನ್ನು ಮಾಡಿ ಬ್ರಹ್ಮ ಸಾಕ್ಷ ಆ ನಿರ್ಗುಣ ರೂಪವನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಆಮೇಲೆ ಇನ್ನು ಸಗುಣ ರೂಪವನ್ನು ರೂಪದ ಉಪಾಸನೆಯನ್ನು ಎಲ್ಲ ಕರ್ಮಗಳನ್ನು ಬಿಡಬಹುದು ಎಂಬುದಾಗಿ ಶಂಕರಾಚಾರ್ಯರು ಉಪದೇಶ ಮಾಡಿದ್ದಾರೆ. ಆದರೆ ಆ ಒಂದು ಸ್ಥಿತಿಗೆ ನಾವು ಹೋಗಬೇಕು, ಅಲ್ಲಿಗೆ ಹೋದ ಮೇಲೆ ಇದನ್ನು ಬಿಡಬೇಕು ಎಂಬುದಾಗಿ ಹೇಳಿದ್ದಾರೆ. ಆ ಒಂದು ಬ್ರ ನಿರ್ಗುಣ ಬ್ರಹ್ಮ ಸಾಕ್ಷಾತ್ಕಾರವನ್ನು ನಾವು ಮಾಡಿಕೊಂಡ ಮೇಲೆ ಇನ್ನು ನಮಗೆ ಯಾವ ಪೂಜೆ ಪುನಸ್ಕಾರ ಇದು ಯಾವುದರ ಅವಶ್ಯಕತೆಯೂ ಇರುವುದಿಲ್ಲ ಎಂಬುದಾಗಿ ಶಂಕರಾಚಾರ್ಯರು ಹೇಳಿದ್ದಾರೆ. ಅಂದರೆ ಹೇಗೆ, ಒಬ್ಬ ಅವನ ಊರಿಗೆ ಹೋಗಬೇಕು ಅಂತ ಹೇಳಿ ಒಂದು ಬಸ್ ಹತ್ತಿದ್ದಾನೆ. ಅವನ ಬಸ್ಸಿನಿಂದ ಯಾವಾಗ ಕೆಳಗಿಳಿಬೇಕು ಅಂತಂದರೆ ಆ ಊರು ಬಂದ ಮೇಲೆ ಕೆಳಗಿಳಿಬೇಕು. ಊರು ಬರ್ಲಿಕ್ಕಿಂತ ಮುಂಚೆನೇ ಎಲ್ಲೋ ಮಧ್ಯೆಯಲ್ಲೇ ಇಳಿದು ಬಿಡ್ತೀನಿ ಅಂತಂದರೆ ಆವಾಗ ಏನಾಗುತ್ತೆ, ಎರಡು ಕಡೆಯಿಂದಲೂ ಅವನು ಭ್ರಷ್ಟನಾಗ್ತಾನೆ. ಇತೋ ಭ್ರಷ್ಟ ತಥೋ ಭ್ರಷ್ಟ. ಎಲ್ಲಿಂದ ಹೊರಟನೋ ಒಂದು ವೇಳೆ ಅಲ್ಲೇ ಇದ್ಬಿಟ್ರೆ ಇನ್ನೇನಾದರೂ ಮಾಡ್ಬೋದಿತ್ತು, ಅದು ಮಾಡಲಿಲ್ಲ, ಬಸ್ ಹತ್ತಿದ್ದಾನೆ. ಹಾಗಂತೇಳಿ ಊರು ಬಂದ ಮೇಲೆ ಇಳಿದ್ರು ಸೀದಾ ಮನೆಗೆ ಹೋಗ್ಬೋದಿತ್ತು, ಅದು ಮಾಡಲಿಲ್ಲ, ಎಲ್ಲೋ ಮಧ್ಯದಲ್ಲಿ ಎಲ್ಲೋ ಕಾಡಿನಲ್ಲೆಲ್ಲೋ ಬಸ್ ಇಳಿದ್ದಾನೆ. ಆಗ ಅವನ ಪರಿಸ್ಥಿತಿ ಏನಾಗುತ್ತೆ, ಅದೇ ಆಗುತ್ತೆ. ಈ ಒಂದು ತತ್ವವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಶಂಕರಾಚಾರ್ಯ ಎಲ್ಲ ಅದ್ವೈತ ಎಲ್ಲ ಒಂದೇ ಅಂತ ಹೇಳಿಬಿಟ್ಟಿದ್ದಾರೆ, ಹಾಗಾಗಿ ಎಲ್ಲವುದನ್ನು ಬಿಟ್ಟು ಬಿಡ್ಬೋದು, ನಾವು ಈ ಪೂಜೆಗಳು ನಿಯಮಗಳು ಇದು ಯಾವುದು ಬೇಕಾಗಿಲ್ಲ ಅಂತೇಳಿ ಎಲ್ಲವುದನ್ನು ಬಿಟ್ಟರೆ ಆಗ ನಮ್ಮ ಅಂದರೆ ಆ ಯೋಗ್ಯತೆ ಬರಲಿಕ್ಕಿಂತ ಮುಂಚೆ ಮುಂಚೆಯೇ ನಾವು ಎಲ್ಲವುದನ್ನು ಬಿಟ್ಬಿಟ್ರೆ ಆವಾಗ ಏನಾಗುತ್ತೆ ಅಂತಂದರೆ, ಆ ಊರು ಬರಲಿಕ್ಕಿಂತ ಮುಂಚೆ ಎಲ್ಲೋ ಕಾಡಿನಲ್ಲೇ ಬಸ್ ಇಳಿದವನಂತ ಇಳಿದಂತಹ ಒಬ್ಬ ಮನುಷ್ಯನ ಪರಿಸ್ಥಿತಿ ಏನಾಗುತ್ತೋ ಅದೇ ಪರಿಸ್ಥಿತಿ ಇವನಿಗೂ ಆಗುತ್ತೆ. ಆಗಾವಾಗ ಅವನು ಎಲ್ಲಿ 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 ಹೋಗಬೇಕು ಅನ್ನೋದು ಗೊತ್ತಿಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಆ ರೀತಿಯಾಗಿ ಅವನ ಪರಿಸ್ಥಿತಿ ಆಗುತ್ತೆ. ಆದ್ದರಿಂದ ಶಂಕರಾಚಾರ್ಯರು ಅವರು ಪ್ರತಿಯೊಂದು ವಿಷಯವನ್ನು ಸರಿಯಾಗಿ ವಿಚಾರ ಮಾಡಿ ಈ ಒಂದು ಉಪನಿಷತ್ತುಗಳಲ್ಲಿ ಹೇಳಿರ್ತಕ್ಕಂತಹ ಈ ಒಂದು ಅದ್ವೈತ ಸಿದ್ಧಾಂತವನ್ನು ಉಪದೇಶ ಮಾಡಿದ್ದಾರೆ. ನಿನಗೆ ಆ ಒಂದು ನಿರ್ಗುಣ ರೂಪದ ಸಾಕ್ಷಾತ್ಕಾರ ಆಗುವ ತನಕ ಎಲ್ಲ ವ್ಯವಹಾರಗಳನ್ನು ನೀನು ಮಾಡಿಕೊಂಡು ಹೋಗಲೇಬೇಕು. ಎಲ್ಲವುದು ಅದ್ವೈತ ಅಂತ ಇದ್ದರೂ ಸಹ ಯಾವಾಗ ಅದು ನಿನಗೆ ಗೊತ್ತಾಗಬೇಕು.
ಎಲ್ಲ ಕಡೆ ಅದ್ವೈತ ಅನ್ನೋದು ಇದೆ ಅನ್ನೋ ಆ ಅದ್ವೈತ ಇವತ್ತಿಗೂ ಇದ್ದೇ ಇದೆ, ಈಗಲೂ ಅದ್ವೈತ ಇದ್ದೇ ಇದೆ. ಆದರೆ ಅದು ನಿನಗೆ ಗೊತ್ತಾಗಲಿಲ್ಲ. ನಿನಗೆ ಗೊತ್ತಾದ ಮೇಲೆ ಆ ಒಂದು ಅದ್ವೈತ ಭಾವನೆಯಿಂದ ನೀನು ಎಲ್ಲವುದನ್ನು ಬಿಟ್ಟರು ನಿನಗೆ ಯಾವ ವಿಧವಾದಂತಹ ದೋಷವೂ ಇಲ್ಲ ಎಂಬುದಾಗಿ ಹೇಳಿದ್ದಾರೆ. ಅದು ಗೊತ್ತಾಗದೆ ಸುಮ್ಮನೆ ಯಾರೋ ಹೇಳ್ತಿದ್ರು, ಎಲ್ಲ ಅದ್ವೈತ ಅಂತ ಹೇಳ್ತಿದ್ರು, ಹಾಗಿದ್ರೆ ನಾನು ಇಷ್ಟ ಬಂದಂಗೆಲ್ಲ ಮಾಡ್ತೀನಿ ಅಂತ ಹೇಳಿಬಿಟ್ರೆ ಇವನೇ ಅದ್ವೈತ ಅಂದರೆ ಏನು ಅಂತ ಗೊತ್ತಿಲ್ಲ, ಸುಮ್ಮನೆ ಯಾರೋ ಏನೋ ಹೇಳ್ತಾ ಇದ್ರು ಅದ್ವೈತ, ಶಂಕರಾಚಾರ್ಯ ಅದ್ವೈತ ಹೇಳಿದರೆ ಎಲ್ಲ ಒಂದೇ ಅಂತ ಹೇಳಿದ್ದಾರೆ ಅನ್ನೋದನ್ನು ಕೇಳಿಕೊಂಡು, ಹಾಗಿದ್ರೆ ಎಲ್ಲ ಒಂದೇ ಅಂತಂದಮೇಲೆ ನಾನು ಹೀಗೆ ಯಾಕೆ ಮಾಡಬಾರದು ಅಂತ ಏನೋ ತಪ್ಪು ತಪ್ಪಾಗಿ ಏನೋ ಮಾಡ್ಲಿಕ್ಕೆ ಹೋಗ್ತಾ ಇದ್ದ. ಹಾಗೆ ಮಾಡಿದರೆ ಮಾತ್ರ ಅವನು ಭ್ರಷ್ಟನಾಗ್ತಾನೆ. ಆದ್ದರಿಂದ ಹಾಗೆ ಮಾಡುವ ಹಾಗಿಲ್ಲ ಎಂಬುದಾಗಿ ಶಂಕರರು ಉಪದೇಶ ಮಾಡಿದ್ದಾರೆ. ಆದ್ದರಿಂದ ಆ ಒಂದು ವೇದಾಂತ ವಿಚಾರ ಇದೆಲ್ಲ ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ಒಂದು ಸಾಮಾನ್ಯವಾದಂತಹ ವಿಷಯದಿಂದ ಹಿಡಿದು ಇಂತಹ ಉತ್ಕೃಷ್ಟವಾದಂತಹ ಅತ್ಯಂತ ಗಂಭೀರವಾದಂತಹ ಒಂದು ವಿಚಾರದ ತನಕ ಎಲ್ಲ ವಿಷಯಗಳನ್ನು ಅವರು ಉಪದೇಶ ಮಾಡಿದ್ದಾರೆ. ಅಂದರೆ ಈ ವೇದಾಂತ ಅದು ಇದು ಅಂತೆಲ್ಲ ಹೇಳಿದರೆ ಏನಾಗುತ್ತೆ, ಅದು ಬಹುಶಃ ತುಂಬ ಜನರಿಗೆ ಅರ್ಥ ಆಗದೇ ಇರ್ಬೋದು. ಬಹುಶಃ ಈಗ ನಾವು ಹೇಳಿದ್ದು ಸಹ ಇಲ್ಲಿ ತುಂಬ ಜನರಿಗೆ ಅರ್ಥ ಆಗಿರುವುದಿಲ್ಲ, ಅದು ನನಗೂ ಗೊತ್ತಿದೆ. ಆದರೂ ನಾನು ಹೇಳುವುದು ಯಾಕೆ ಅರ್ಥ ಆಗುವುದಿಲ್ಲ ಅಂತ ಎಲ್ರಿಗೂ ತಕ್ಷಣ ಅರ್ಥ ಆಗುವಂತಹ ವಿಷಯ ಅಲ್ಲ. ಏನೋ ಒಂದು ಇಷ್ಟು ವಿಷಯ ಹೇಳಿದ್ದೀನಿ ವೇದಾಂತದ್ದು, ಆ ಹೇಳಿದ್ದು ಎಲ್ರಿಗೂ ಅರ್ಥ ಆಯಿತು ಖಂಡಿತವಾಗಿಯೂ ಅಂತ ಹೇಳಲಿಕ್ಕಾಗುವುದಿಲ್ಲ. ಅದು ಅರ್ಥ ಆಗಲಿಲ್ಲ, ಅರ್ಥ ಆಗುವುದೂ ಇಲ್ಲ, ಅದು ನನಗೂ ಗೊತ್ತಿರುವಂತಹ ವಿಷಯವೇ. ಆದರೂ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ವಿಷಯವು ನಾನು ಹೇಳಿದಂತಹ ವಿಷಯವು ನಿಮಗೆ ಅರ್ಥ ಆಗದೇ ಇದ್ದರೂ ನಾವು ಅರ್ಥ ಮಾಡ್ಕೊಳ್ಬೇಕಂತಹ ವಿಷಯ ಒಂದಿದೆ ಅನ್ನುವುದು ನಿಮಗೆ ಅರ್ಥ ಆದರೆ ಸಾಕು. ಆಗ ನಾನು ಹೇಳಿದ ವಿಷಯ ಫಲಕಾರಿ ಆಗುತ್ತೆ. ಅಲ್ಲ, ನಮಗಿನ್ನೂ ಅರ್ಥ ಆಗದೇ ಇರುವಂತಹ ಒಂದು ವಿಷಯ ನಾವು ಸ್ವಲ್ಪ ಪ್ರಯತ್ನ ಮಾಡಿ ತಿಳ್ಕೊಳ್ಬೇಕಂತಹ ಒಂದು ವಿಚಾರ ಇದೆ ಅನ್ನೋದು ಗೊತ್ತಾಗಲಿ ಅನ್ನೋದಕ್ಕೋಸ್ಕರ, ಅಂದರೆ ಅದನ್ನು ಶಂಕರ ಭಗವತ್ಪಾದಾಚಾರ್ಯರು ಹೇಳಿದ್ದಾರೆ, ಉಪನಿಷತ್ತುಗಳಲ್ಲಿ ಅದರಲ್ಲೆಲ್ಲ ಹೇಳಿದ್ದಾರೆ ಅನ್ನೋ ವಿಚಾರ ಅರ್ಥ ಆದರೆ ಸಾಕು. ನಾನು ಏನು ಹೇಳಿದ್ದೀನಿ ಅನ್ನೋದು ಅರ್ಥ ಆಗದೇ ಇದ್ರೂ ಪರವಾಗಿಲ್ಲ, ಅದು ನಡೀತಾ ಅದು ಅರ್ಥ ಆಗುವುದಿಲ್ಲ, ನನಗೆ ಗೊತ್ತಿದೆ ಅದು. ಆದರೆ ನಾವು ತಿಳ್ಕೊಳ್ಬೇಕಾದ ವಿಚಾರ ಒಂದಿದೆ ಅನ್ನೋದು ಅರ್ಥ ಆದರೆ ಆಗ ಸಾಕು, ನಾನು ಹೇಳಿದ್ದಕ್ಕೆ ಪ್ರಯೋಜನ ಸಿಕ್ಕಿದಂಗೆ ಆಯಿತು. ಆದ್ದರಿಂದ ಇದು ಆ ವೇದಾಂತ ವಿಚಾರ ಅನ್ನೋದು ಅತ್ಯಂತ ಗಂಭೀರವಾದಂತಹ ಒಂದು ವಿಚಾರ. ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ಅಂತಂದರೆ ಮನುಷ್ಯನಿಗೆ ಒಂದು ವಿಶೇಷವಾದಂತಹ ಯೋಗ್ಯತೆ ಬರಬೇಕು. ಆ ಯೋಗ್ಯತೆ ಇಲ್ಲದೆ ವೇದಾಂತವನ್ನು ಶ್ರವಣ ಮಾಡ್ತಾ ಇದ್ದರೆ ಆಗೇನಾಗುತ್ತೆ ಅಂತಂದರೆ, ನಾವು ಕೇಳ್ತಾ ಇರುವಾಗ ನಿದ್ರೆ ಬಂದ್ಬಿಡುತ್ತೆ. ವೇದಾಂತ ಕೇಳ್ತಾ ಇದ್ಬಿಟ್ರೆ ಚೆನ್ನಾಗಿ ಒಬ್ಬ ವೇದಾಂತ ಕೇಳ್ತಿದ್ದಾನೆ, ಆವಾಗ ಅವನಿಗೆ ಅರ್ಥ ಆದರೆ ಪರವಾಗಿಲ್ಲ, ಅರ್ಥ ಆದವನಿಗೆ ಎಷ್ಟು ಗಂಟೆಗಳ ಕಾಲ ಶ್ರವಣ ಮಾಡ್ತಾ ಇದ್ದರೂ ಅವನಿಗೆ ಇನ್ನೂ ಕೇಳಬೇಕು, ಇನ್ನೂ ಕೇಳಬೇಕು, ಇನ್ನೂ ಕೇಳಬೇಕು ಅಂತ ಅನಿಸ್ತಾ ಇರುತ್ತೆ. ಒಂದು ವೇಳೆ ಅವನಿಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ಲ ಅಂತಂದರೆ ಆಗೇನಾಗುತ್ತೆ ಅಂದರೆ, ಸ್ವಲ್ಪ ಹೊತ್ತು ಕೇಳಿದ ತಕ್ಷಣ ಆಮೇಲೆ ನಿದ್ರೆ ಬಂದ್ಬಿಡುತ್ತೆ. ಅದಕ್ಕೆ ಹಿಂದಿನವರು ಒಂದು ಶ್ಲೋಕ, ಒಂದು ವಿಷಯವನ್ನು ಹೇಳಿದ್ದಾರೆ.
ನೀಲಕಂಠ ದೀಕ್ಷಿತರು ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ. ಏನು ಅಂತಂದರೆ, ಅವರು ಒಬ್ಬ ರಾಜನ ಆಸ್ಥಾನದ ಒಬ್ಬ ಮಹಾರಾಜನ ಬಗ್ಗೆ ಹೇಳ್ತಾ ಇದ್ದಾರೆ. ಏನು ಹೇಳ್ತಿದ್ರು ಅಂತಂದರೆ, ನಮ್ಮ ರಾಜರು, ನಾನು ತುಂಬ ಚಿಕ್ಕ ವಯಸ್ಸಿನಿಂದ ತುಂಬ ಕಷ್ಟಪಟ್ಟು ಚೆನ್ನಾಗಿ ವೇದಾಂತವನ್ನು ಅಭ್ಯಾಸ ಮಾಡಿದ್ದೇನೆ. ಆದರೆ ಈಗ ನನ್ನ ಪರಿಸ್ಥಿತಿ ಏನಿದೆ ಅಂತಂದರೆ, ಏನಾಗಿದೆ ಅಂತಂದರೆ, ನಮ್ಮ ಮಹಾರಾಜರು ಯಾರಿದ್ದಾರೋ ಅವರು ಒಂದೊಂದು ಸಲ ನನ್ನನ್ನು ರಾತ್ರಿ ಹೊತ್ತು ಕರೆಸ್ತಾ ಇರ್ತಾರೆ. ಒಂದು ಸ್ವಲ್ಪ ಅವ್ರನ್ನ ಕರ್ಕೊಂಡು ಬನ್ನಿ, ಅವ್ರನ್ನ ಕರ್ಕೊಂಡು ಬನ್ನಿ ಅಂತ ಯಾರಿಗೋ ಹೇಳಿ ಕಳಿಸ್ತಾರೆ. ಆಗ ನಾನು ರಾತ್ರಿ ಹೊತ್ತು ಅಲ್ಲಿಗೆ ಹೋಗ್ತೀನಿ. ನಾನು ಹೋದ ಹೋಗಿ ಕೇಳ್ತೀನಿ, ಏನು ಸ್ವಾಮಿ ಯಾಕೆ ಅಪ್ಪಣೆ ಮಾಡಿದ್ದೀರಿ, ಏನು ಕರೆದಿ, ಯಾತಕ್ಕೆ ಕರೆದಿದ್ದೀರಿ ನನ್ನನ್ನು ಅಂತ ಕೇಳಿದಾಗ ಅವರೇನು ಹೇಳ್ತಾರೆ ಅಂತಂದರೆ, ಏನಿಲ್ಲ, ಇವತ್ತು ಯಾಕೋ ನನಗೆ ನಿದ್ರೆ ಬರ್ತಾ ಇಲ್ಲ, ಒಂದು ಸ್ವಲ್ಪ ವೇದಾಂತ ಪ್ರವಚನ ಏನಾದರೂ ಶುರು ಮಾಡಿ, ನನಗೆ ಇವತ್ತು ಚೆನ್ನಾಗಿ ನಿದ್ರೆ ಬರುತ್ತೆ, ಅದಕ್ಕೋಸ್ಕರ ನಿಮ್ಮನ್ನು ಕರೆದಿದ್ದೇನೆ. ನಿದ್ರೆ ಯಾಕೋ ಬರ್ತಾ ಇಲ್ಲ ಇವತ್ತು, ನೀವು ಸ್ವಲ್ಪ ವೇದಾಂತ ಹೇಳಲಿಕ್ಕೆ ಶುರು ಮಾಡಿದರೆ, ನೀವು ಚೆನ್ನಾಗಿ ವೇದಾಂತ ಹೇಳ್ತೀರಲ್ವಾ, ನೀವು ಚೆನ್ನಾಗಿ ವೇದಾಂತ ಹೇಳಿಬಿಟ್ರೆ ನನಗೆ ಇವತ್ತು ನಿದ್ದೆ ಚೆನ್ನಾಗಿ ಬರುತ್ತೆ, ಆದ್ದರಿಂದ ಸ್ವಲ್ಪ ಹೇಳಿ ವೇದಾಂತ ಶುರು ಮಾಡಿ ಅಂತ ಆ ಮಹಾರಾಜರು ನನಗೆ ಹೇಳ್ತಾ ಇದ್ದಾನೆ. ಅಂದರೆ ನಾನು ಚಿಕ್ಕ ವಯಸ್ಸಿನಿಂದ ಕಷ್ಟಪಟ್ಟು ಓದಿದಂತಹ ವೇದಾಂತ ವಿದ್ಯೆ ನನ್ನ ಮಹಾರಾಜನಿಗೆ ನಿದ್ರೆ ಬರಲಿಕ್ಕೋಸ್ಕರ ಉಪಯೋಗ ಆಗ್ತಾ ಇದೆ ಇವತ್ತಿನ ದಿವಸ ಎಂಬುದಾಗಿ ಅವರು ಅದನ್ನು ತಮಾಷೆಯಾಗಿ ಹೇಳ್ತಾರೆ. ಹಾಗಾಗಿ ಆ ಒಂದು ವಿಚಾರ, ಅಂತಹ ಒಂದು ವಿಚಾರಗಳನ್ನು ಅವರು ಉಪದೇಶ ಮಾಡಿದ್ದಾರೆ. ಇದನ್ನು ನಮಗೆ ಅರ್ಥ ಆಗಬೇಕು ಅಂತಂದರೆ ಅದು ಒಂದೇ ಸಲ ಸಾಧ್ಯವಾಗುವಂತಹ ವಿಷಯ ಅಲ್ಲ. ಅದನ್ನು ನಿಧಾನವಾಗಿ ಅದನ್ನು ವಿಚಾರ ಮಾಡಿ ಹಂತ ಹಂತವಾಗಿ ಅದನ್ನು ಅರ್ಥ ಮಾಡಿಕೊಂಡು ಮುಂದಕ್ಕೆ ನಾವು ಹೋಗಬೇಕು. ಇಲ್ಲ ಅಂತಂದರೆ ಅದೇ ಈಗ ಹೇಳಿದ ಹಾಗೆ ಒಂದಾ ನಮಗೆ ನಿದ್ರೆ ಬರುತ್ತೆ, ಇಲ್ಲ ಅಂತಂದರೆ ಒಂದು ಇನ್ನೊಂದು ರೀತಿಯಾಗಿ ಅರ್ಥ ಆಗುತ್ತೆ. ಅವರೊಂದು ಹೇಳಿದರೆ ನಮಗೆ ಇನ್ನೊಂದು ಯಾವುದು ಅರ್ಥ ಆಗುತ್ತೆ. ಅದಕ್ಕೆ ಇನ್ನೊಂದು ತಮಾಷೆ ಇದೆ. ಒಂದು ಸಲ ಒಬ್ಬರು ಯಾರೋ ತುಂಬ ದೊಡ್ಡ ಪಂಡಿತರು, ಅವರೊಂದು ಕಡೆ ಒಬ್ಬರು ಪ್ರವಚನ ಮಾಡ್ತಾ ಇದ್ದರು, ವೇದಾಂತ ಪ್ರವಚನ ಮಾಡ್ತಾ ಇದ್ದರು. ಆ ವೇದಾಂತ ಪ್ರವಚನ ಮಾಡ್ತಾ ಇರುವಾಗ ಮಧ್ಯದಲ್ಲಿ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಇರುವಂತಹ ಒಂದು ವಿಷಯವನ್ನು ಅವರಲ್ಲಿ ಪ್ರಸ್ತಾಪ ಮಾಡಿದರು. ಅಲ್ಲಿರುವಂತಹ ಒಂದು ವಿಷಯ ಏನು ಅಂತ ಕೇಳಿದರೆ, ಯಾಜ್ಞವಲ್ಕ್ಯ ಮಹರ್ಷಿಗಳು ಅಂತ ಇದ್ದರು. ಆ ಯಾಜ್ಞವಲ್ಕ್ಯ ಮಹರ್ಷಿಗಳು ತಮ್ಮ ಗೃಹಸ್ಥ ಜೀವನದಲ್ಲಿ ಅವರು ಮೊದಲಿಂದಲೇ ಜ್ಞಾನಿಗಳಾಗಿದ್ದರು. ಅಂತಹ ಜ್ಞಾನಿಗಳಾಗಿರ್ತಕ್ಕಂತಹ ಯಾಜ್ಞವಲ್ಕ್ಯ ಮಹರ್ಷಿಗಳು ತಮ್ಮ ಗೃಹಸ್ಥಾಶ್ರಮದ ಎಲ್ಲ ಧರ್ಮಗಳನ್ನು ಪೂರೈಸಿ ನಂತರ ಅವರು ಸನ್ಯಾಸವನ್ನು ತೆಗೆದುಕೊಳ್ಳಬೇಕು ಅಂತ ಸಂಕಲ್ಪ ಮಾಡಿದರು. ಅದಕ್ಕಾಗಿ ಅವರು ತಮ್ಮ ಇಬ್ಬರು ಪತ್ನಿಯರನ್ನು ಕರೆದಿದ್ದರು. ಕಾತ್ಯಾಯಿನಿ, ಮೈತ್ರೇಯಿ ಅಂತ ಅವರಿಬ್ಬರಿಗೂ ಹೆಸರು. ಆ ಕಾತ್ಯಾಯಿನಿ ಮತ್ತು ಮೈತ್ರೇಯಿ ಇಬ್ಬರನ್ನು ಕರೆದರು. ಕರೆದುಬಿಟ್ಟು ಅವರಿಬ್ಬರಿಗೂ ತಿಳಿಸಿದರು, ನಾವು ಈಗ ಸಂಕ ಸನ್ಯಾಸವನ್ನು ಮಾಡಬೇಕು, ಸನ್ಯಾಸ ಸ್ವೀಕಾರ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಅದಕ್ಕಾಗಿ ನಾವು ಏನೇನು ಸಂಪಾದನೆ ಮಾಡಿದ್ದೀವೋ ಆ ಎಲ್ಲವುದನ್ನು ನಿಮ್ಮಿಬ್ಬರಿಗೂ ಹಂಚಿ, ನಿಮ್ಮಿಬ್ಬರಿಗೂ ಏನು ತೊಂದರೆ ಆಗದೇ ಇರುವ, ಯಾಕಂದರೆ ಅದು ಒಂದು ಕರ್ತವ್ಯ. ಸನ್ಯಾಸ ಅಂತಂದರೆ ತನ್ನ ಇಷ್ಟ ಬಂದಾಗೆಲ್ಲ ಸನ್ಯಾಸ ತಗೊಳ್ಳೋ ಹಾಗಿಲ್ಲ, ತನಗೆ ಏನೇನು ಜವಾಬ್ದಾರಿಗಳಿದೆಯೋ ಅದೆಲ್ಲದಕ್ಕೂ ಒಂದು ವ್ಯವಸ್ಥೆ ಮಾಡಿಯೇ ತಗೊಳ್ಬೇಕು. ಶಂಕರಾಚಾರ್ಯರು ಅವರೇನು ಮಾಡಿದ್ದಾರೆ, ತಮ್ಮ ತಾಯಿಗೆ ಎಲ್ಲ ರೀತಿಯಂತಹ ವ್ಯವಸ್ಥೆಗಳನ್ನು ಮಾಡಿ ತಮಗೆ ತಂದೆಯಿಂದ ಬಂದಿರತಕ್ಕಂತಹ ಅಷ್ಟು ಆಸ್ತಿಯನ್ನು ತಮ್ಮ ಬಂಧುಗಳಿಗೆ ಕೊಟ್ಟು ಅದಕ್ಕೆ ಪ್ರತಿಯಾಗಿ ನಮ್ಮ ತಾಯಿಯನ್ನು ಏನು ಕಡಿಮೆ ಆಗದೇ ಇರುವ ಹಾಗೆ ನೀವು ನೋಡಿಕೊಳ್ಳಬೇಕು ಎಂಬುದಾಗಿ ಅವರೆಲ್ಲರಿಗೂ ಹೇಳಿ ತಮ್ಮ ತಾಯಿಯ ಜವಾಬ್ದಾರಿಯನ್ನು ಅವ್ರಿಗೆ ಒಪ್ಪಿಸಿ ಆಮೇಲೆ ಅವರು ಸನ್ಯಾಸವನ್ನು ಸ್ವೀಕಾರ ಮಾಡಿದರು. ಹಾಗಾಗಿ ಅದು ಒಂದು ಕರ್ತವ್ಯ ಇರುತ್ತೆ ನಮಗೆ ಸನ್ಯಾಸ ಸ್ವೀಕಾರ ಮಾಡಬೇಕು ಅಂತಂದರೆ. ಹಾಗಾಗಿ ಅವರು ಇಬ್ಬರನ್ನು ಕರೆದುಬಿಟ್ಟು ಹೇಳಿದರು, ನಿಮ್ಮಿಬ್ಬರಿಗೂ ಈಗ ನಾನು ನಮ್ಮ ಆಸ್ತಿಯನ್ನು ಇಬ್ಬರಿಗೂ ಸಮಾನವಾಗಿ ಹಂಚಿ ಏನು ತೊಂದರೆ ಆಗದೇ ಇರುವ ಹಾಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ನಾನು ಸನ್ಯಾಸ ಸ್ವೀಕಾರ ಮಾಡ್ತೇನೆ ಎಂಬುದಾಗಿ ಹೇಳಿದರು. ಅವರಿಬ್ಬರಲ್ಲೂ ಆ ಕಾತ್ಯಾಯಿನಿ ಅನ್ನುವಂತಹ ಪತ್ನಿ ಅವರೇನು ಮಾಡಿದರು ಅಂದರೆ, ಸರಿ ಆಯಿತು, ನನಗೆ ಎಷ್ಟು ಕೊಡಬೇಕಾಗಿದೆಯೋ ಅಷ್ಟನ್ನು ಕೊಡಿ ಅಂತ ಹೇಳಿ ತೆಗೆದುಕೊಂಡರು. ಅವರು ಅದನ್ನು ತಗೊಂಡು ಆಯಿತು ನೀವು ಸನ್ಯಾಸ ಸ್ವೀಕಾರ ಮಾಡ್ತೀರಿ ಆಯಿತು ಅಂತ ಹೇಳಿ ಅವರು ಆ ತಮಗೆ ಸಿಗಬೇಕಂತಹದ್ದನ್ನು ತಗೊಂಡು ಆ ಪತ್ನಿ ಹೊರಟೋದ್ರು. ಆದರೆ ಮೈತ್ರೇಯಿ ಅವರೇನು ಮಾಡಿದರು ಅಂತಂದರೆ ಯಾಜ್ಞವಲ್ಕ್ಯರನ್ನು ಪ್ರಶ್ನೆ ಮಾಡಿದರು. ಏನು ಅಂತಂದರೆ, ನೀವು ನನಗೆ ಈ ಒಂದು ಸಂಪತ್ತನ್ನು ಕೊಡ್ತಾ ಇದ್ದೀರಿ, ಆದರೆ ನನ್ನ ಪ್ರಶ್ನೆ ಏನು ಅಂತಂದರೆ, ಈ ಒಂದು ಸಂಪತ್ತಿನಿಂದ ನನಗೆ ನಿಜವಾದಂತಹ ಫಲವು ಪ್ರಾಪ್ತವಾಗುತ್ತಾ, ಶಾಶ್ವತವಾದಂತಹ ಪಾರಮಾರ್ಥಿಕವಾದಂತಹ ಪ್ರಯೋಜನವು ಇದರಿಂದ ನನಗೆ ಉಂಟಾಗುತ್ತಾ ಹೇಳಿ ಎಂಬುದಾಗಿ ಕೇಳಿದರು. ಆಗ ಯಾಜ್ಞವಲ್ಕ್ಯರು ಹೇಳಿದರು, ಅಮೃತತ್ವಸ್ಯತು ನಾಶಾಸ್ತಿ ವಿತ್ತೇನ ಅಂತ ಹೇಳಿದರು. ಈ ಲೌಕಿಕವಾದಂತಹ ಸಂಪತ್ತಿನಿಂದ ಸ್ವಲ್ಪ ಕಾಲ ಮಾತ್ರವೇ ಪ್ರಯೋಜನ ಸಿಗುತ್ತೆ ಹೊರತು ವಾಸ್ತವವಾಗಿ ನಮಗೆ ಯಾವ ಪ್ರಯೋಜನ ಮೋಕ್ಷವೂ ಇದೆಯೋ ಅದು ಇದರಿಂದ ಸಿಕ್ಕುವುದಿಲ್ಲ ಎಂಬುದಾಗಿ ಅವರು ಉಪದೇಶ ಅವರು ಹೇಳಿದರು. ಆಗ ಮೈತ್ರೇಯಿ ಹೇಳಿದರು, ಹಾಗಿದ್ರೆ ನನಗೆ ಈ ಸಂಪತ್ತು ಬೇಡ, ನನಗೆ ಶಾಶ್ವತವಾದಂತಹ ಒಂದು ಫಲ ಬೇಕು, ನನಗೆ ಮೋಕ್ಷ ಬೇಕು. ಆ ಮೋಕ್ಷ ಬೇಕು ಅಂತಂದರೆ ನನಗೆ ಯಾವುದರಿಂದ ಸಿಗುತ್ತೋ ಅದನ್ನೇ ನನಗೆ ಹೇಳಿ, ಈ ಸಂಪತ್ತು ನನಗೆ ಬೇಡ ಎಂಬುದಾಗಿ ಹೇಳಿದ. ಅಂದರೆ ಆ ಮೈತ್ರೇಯಿಗೆ ಅಂತಹ ಒಂದು ಪರಿಪಕ್ವ ಬುದ್ಧಿ ಇತ್ತು. ಆದ್ದರಿಂದ ಆ ಮೈತ್ರೇಯಿ ಹೇಳಿದ್ರು, ನನಗಿದು ಬೇಕಾಗಿಲ್ಲ, ಯಾವುದರಿಂದ ನಿಜವಾಗಲೂ ನನಗೆ ಒಳ್ಳೆಯ ಫಲವು ಶಾಶ್ವತವಾದ ಫಲ ಸಿಗ್ತದೋ ಅದನ್ನು ನನಗೆ ಹೇಳಿ ಎಂಬುದಾಗಿ ಕೇಳಿದರು. ಆಗ ಯಾಜ್ಞವಲ್ಕ್ಯರು ಹೇಳಿದರು, ಆಯಿತು ನಾನು ನಿನಗೆ ಅದನ್ನು ತಿಳಿಸ್ತೀನಿ, ಒಳ್ಳೆಯದು, ನೀನು ಒಳ್ಳೆಯ ವಿಷಯವನ್ನು ಕೇಳಿದ್ದಿ ನನ್ನ ಹತ್ರ, ನನಗೆ ತುಂಬ ಸಂತೋಷವಾಯಿತು, ಅದನ್ನು ನಿನಗೆ ತಿಳಿಸ್ತೀನಿ ಎಂಬುದಾಗಿ ಹೇಳಿ ಆ ನಂತರ ವಿಸ್ತಾರವಾಗಿ ಆ ವೇದಾಂತ ತತ್ವವನ್ನು, ಆ ಪರಮಾತ್ಮ ತತ್ವವನ್ನು, ಆ ಅದ್ವೈತ ತತ್ವವನ್ನು ಅವರು ವಿಸ್ತಾರವಾಗಿ ಉಪದೇಶ ಮಾಡಿದ್ದಾರೆ ಮೈತ್ರೇಯಿಗೆ. ಇದು ಅಲ್ಲಿರ್ತಕ್ಕಂತಹ ಒಂದು ಘಟ್ಟ, ಆ ಉಪನಿಷತ್ತಿನಲ್ಲಿರ್ತಕ್ಕಂತಹ ಒಂದು ವಿಷಯ. ಈ ಒಂದು ವಿಷಯವನ್ನು ಒಬ್ಬರು ಪಂಡಿತರು ಒಂದು ಕಡೆ ಪ್ರವಚನ ಮಾಡ್ತಾ ಹೇಳಿದರು. ಅಂದರೆ ಮೊದಲಿಗೆ ಆ ಕಥೆಯನ್ನು ಹೇಳಿ, ಒಂದು ಪೀಠಿಕೆಯಾಗಿ ಆ ಕಥೆಯನ್ನೆಲ್ಲ ಹೇಳಿ ಸಂಪೂರ್ಣವಾಗಿ ಹೇಳಿ, ಆಮೇಲೆ ಅಲ್ಲಿರ್ತಕ್ಕಂತಹ ಅದ್ವೈತ ತತ್ವದ ಬಗ್ಗೆ ಅದರ ಬಗ್ಗೆ ಎಲ್ಲ ಪ್ರವಚನ ಮಾಡಿದರು. ಅಲ್ಲಿದ್ದಂತಹ ಜನರೆಲ್ಲ ಚೆನ್ನಾಗಿ ಕೇಳಿಸ್ಕೊಂಡ್ರು, ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ಪಂಡಿತರು ಚೆನ್ನಾಗಿ ಪ್ರವಚನ ಮಾಡಿದರು. ಇವರೆಲ್ಲ ಪ್ರವಚನ ಎಲ್ಲ ಮಾಡಿ ಮುಗಿಸಿದರು. ಆಮೇಲೆ ಎಲ್ಲರೂ ಎದ್ದು ಮನೆಗೆ ಹೋಗ್ತಾ ಇದ್ದರು. ಒಬ್ರೊಬ್ಬರು ಮಾತಾಡ್ಕೊಳ್ತಾ, ಪರಿಚಯದವ್ರ ಜೊತೆಗೆ ಮಾತಾಡ್ಕೊಳ್ತಾ ಮನೆಗೆ ಹೋಗ್ತಾ ಇದ್ದರು. ಹೋಗುವಾಗ ಏನಾಯಿತು ಅಂತಂದರೆ, ಅದರಲ್ಲಿ ಒಬ್ಬ ಇನ್ನೊಬ್ಬನನ್ನು ಕೇಳಿದ್ದ, ಓ ಇವತ್ತು ಪಂಡಿತರು ಮಾತಾಡಿದ್ರಲ್ವ, ತುಂಬ ಚೆನ್ನಾಗಿತ್ತಲ್ವ, ಅವ್ರು ಹೇಳಿದಂತಹ ವಿಷಯ ಎಲ್ಲ ತುಂಬ ಚೆನ್ನಾಗಿತ್ತು, ಆ ವಿಷಯ ಎಲ್ಲ ನಿನಗೆ ಅರ್ಥ ಆಯ್ತಾ ಅಂತ ಇವನು ಇನ್ನೊಬ್ಬನನ್ನು ಕೇಳಿದ. ಆಗ ಇನ್ನೊಬ್ಬ ಹೇಳಿದ, ಓ ಚೆನ್ನಾಗಿ ಅರ್ಥ ಆಯಿತು ನನಗೆ ಅಂತ ಹೇಳಿದ್ದ. ಅದರೊಳಗೂ ಆ ಯಾಜ್ಞವಲ್ಕ್ಯರದು ಅದರ ಬಗ್ಗೆ ಹೇಳಿದ, ಅದು ಬಹಳ ಚೆನ್ನಾಗಿತ್ತು, ಎಷ್ಟು ಚೆನ್ನಾಗಿತ್ತು ಆ ವಿಷಯ, ಅದು ತುಂಬ ಚೆನ್ನಾಗಿತ್ತು, ನಿನಗೆ ಅರ್ಥ ಆಯ್ತಾ ಅಂತ ಕೇಳಿದ್ದ. ಓ ನನಗೆ ಬಹಳ ಫಸ್ಟ್ ಕ್ಲಾಸಾಗಿ ಅರ್ಥ ಆಯಿತು ಅಂತ ಇವನು ಹೇಳಿದ್ದ. ಏನು ಅರ್ಥ ಆಯಿತು ಅಂತ ಕೇಳಿದಾಗ ಅದಕ್ಕೆ ಇವನು ಉತ್ತರ ಕೊಟ್ಟಿದ್ದ, ಯಾಜ್ಞವಲ್ಕ್ಯ ಮಹರ್ಷಿಗಳು ಎರಡು ಮದುವೆಗಳನ್ನು ಮಾಡಿಕೊಂಡ್ರು ಅನ್ನೋ ವಿಷಯ ನನಗೆ ಗೊತ್ತಾಯಿತು ಅಂತ ಹೇಳಿದ್ದ. ಅವರು ಎರಡು ಸಲ ಮದುವೆ ಮಾಡ್ಕೊಂಡಿದ್ದಾರೆ, ಆ ವಿಷಯ ಮಾತ್ರ ನನಗೆ, ಒಬ್ಬರಿಗೆ ಇಬ್ಬರು ಹೆಂಡತಿಯರಿದ್ದಾರೆ, ಎರಡು ಮದುವೆಗಳನ್ನು ಮಾಡ್ಕೊಂಡಿದ್ದಾರೆ ಅನ್ನೋದು ಮಾತ್ರ ನನಗೆ ಅರ್ಥ ಆಯಿತು, ಅದೇ ತಾನೇ ಅವ್ರು ಹೇಳಿದ್ದು ಅಂತಂದ ಇವನು. ಅದಲ್ಲಪ್ಪ, ಅದು ಸುಮ್ಮನೆ ಒಂದು ವಿಷಯ ಅಷ್ಟೇ, ಅದರ ಮುಂದೆ ಎಷ್ಟು ಹೇಳಿದ್ದಾರೆ, ಬೇಕಾದಷ್ಟು ವಿಷಯ ಹೇಳಿದ್ದಾರೆ, ಅದು ಯಾವುದನ್ನು ನೀನು ಅರ್ಥ ಮಾಡ್ಕೊಳ್ಳೋದು, ಬರೀ ಅವರು ಎರಡು ಮದುವೆ ಮಾಡ್ಕೊಂಡ್ಗಳನ್ನು ಮಾಡಿಕೊಂಡ್ರು, ನಾನು ಹಾಗೆ ಮಾಡ್ಕೊಳ್ಬೋದು ಅಂತ ನನಗೆ ಗೊತ್ತಾಯ್ತು ಈಗ ಅಂತ ಇವನು ಹೇಳಿದ್ದಾನೆ.